ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಮಾರ್ಚ್ ಹದಿನಾರು. ಮೈಸೂರಿನಲ್ಲಿರುವ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಕಚೇರಿಯಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಬಾಲರಾಜ್ ರವರು ಭೇಟಿ ನೀಡಿದರು. ಮೊದಲಿಗೆ ಬಾಲರಾಜ್ ರವರನ್ನು ಪಟಾಕಿ ಸಿಡಿಸಿ, ಮಹಿಳೆಯರಿಂದ ಆರತಿ ಬೆಳಗಿಸಿ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ನಂತರ ಪಕ್ಷದ ಕಚೇರಿಯಲ್ಲಿ ಹಿರಿಯರೊಂದಿಗೆ ಚುನಾವಣಾ ಸಂಬಂಧ ಸಭೆಯನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಬಿಜೆಪಿಯ ಗ್ರಾಮಾಂತರದ ಅಧ್ಯಕ್ಷರಾದ L R Mahadevaswamy, Niranjan Kumar, N Mahesh, Harshavardhan, Raghu R Kautilya, Phaneesh, Rajendra, Mahesh Raje Aras ರವರು ಸೇರಿದಂತೆ ಪಕ್ಷದ ಹಿರಿಯ ಮುಖಂಡರು, ನಾಯಕರು, ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು.
ತಾರೀಕು ಮೊದಲನೇ ಹಂತದ ಚುನಾವಣೆಯಲ್ಲಿ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಚುನಾವಣೆ ಕೂಡ ಇದೆ. ಇನ್ನು ಕೇವಲ ನಲವತ್ತು ದಿವಸದಲ್ಲಿ ಚುನಾವಣೆ ಮುಗಿಯುತ್ತೆ. ಹಾಗಾಗಿ ಚುನಾವಣೆ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದ್ದೀವಿ. ಇವತ್ತೇ ಬೆಳಿಗ್ಗೆಯಿಂದ ನಮ್ಮ ಎಲ್ಲ ಚುನಾವಣಾ ಪ್ರಚಾರದ ಕಾರ್ಯಾರಂಭ ಆಗಿದೆ. ಈ ಚುನಾವಣೆಯನ್ನು ಸಮರ್ಥವಾಗಿ ಭಾರತೀಯ ಜನತಾ ಪಕ್ಷ ಎದುರಿಸ್ತದೆ.
ಸರ್, ಕಾಂಗ್ರೆಸ್ನಿಂದ ಅಭ್ಯರ್ಥಿಯ ಘೋಷಣೆ ಆಗಿಲ್ಲ ಸರ್, ಹೇಗಿದೆ ಸರ್ ವಾತಾವರಣ?
ಅಲ್ಲ, ಅದು ಯಾರ್ಯಾದ್ರೂ ಆಗ್ಲಿ, ಅದಾಗೋ ತೀರ್ಮಾನ ಪಡೆದಾಗ್ಲಿ, ನಮ್ಮ ನಮ್ಮ ಕಾರ್ಯಾರಂಭ ನಾವು ಮಾಡ್ತಿದ್ದೀವಿ. ನಮ್ಮ ಚಟುವಟಿಕೆಗಳು ಪ್ರಾರಂಭ ಆಗಿದೆ, ನಮ್ಮ ಸಂಘಟನೆ ಪ್ರಾರಂಭ ಆಗಿದೆ. ಚುನಾವಣೆ ಪ್ರಚಾರಕ್ಕೆ ಯಾವ ರೀತಿ ಸಿದ್ಧತೆಗಳು ಬೇಕೋ ಅದು ಮಾಡ್ಕೋತಾ ಇದ್ದೀವಿ.
ಏನ್ ವಿಚಾರ ಇಟ್ಕೊಂಡು ಚುನಾವಣೆ ಹೋಗ್ತಾ ಇದೆ?
ನಾವು ದೇಶದ ವಿಷಯ ಇಟ್ಕೊಂಡು ಹೋಗ್ತಾ ಇದ್ದೀವಿ, ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮದ ಬಗ್ಗೆ ಹೇಳ್ತಾ ಇದ್ದೀವಿ, ಮತ್ತೆ ಕಾಂಗ್ರೆಸ್ನ ವೈಫಲ್ಯದ ಬಗ್ಗೆ ಹೇಳ್ಕೊಂಡು ಹೋಗ್ತಾ ಇದ್ದೀವಿ.
ಬಹಳ ನೇರವಾಗಿ ಹೇಳ್ಬೇಕಂತ ಹೇಳಿದ್ರೆ, ಶ್ರೀಕಂಠದತ್ತರು ಇಲ್ಲಿ ಚುನಾವಣೆಗೆ ಅರಮನೆಯಿಂದ ಸ್ಪರ್ಧೆ ಮಾಡಿದ ನಂತರ ಸುದೀರ್ಘ ಅವಧಿ ಇತ್ತು. ಬಹುಶಃ ವನವಾಸಕ್ಕೆ ಹೋದಂತ ರಾಮ ವನವಾಸದಿಂದ ರಾಮರಾಜ್ಯಕ್ಕೆ ಪ್ರವೇಶ ಪಡುವಾಗ ಯಾವ ರೀತಿಯಾದಂಥ ಸಂಭ್ರಮವನ್ನ ಅಂದು ಅಯೋಧ್ಯ ನಗರಿಯಲ್ಲಿ ಜನ ಪಡುತ್ತಾರೋ ಆ ರೀತಿಯಾದಂಥ ಸಂಭ್ರಮ ಯದುವೀರ ಶ್ರೀಕೃಷ್ಣದತ್ತ ಚಾಮರಾಜ ಒಡೆಯರ್ರವರು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಎಂದು ವ್ಯಕ್ತ ಆಗ್ತಾ ಇದೆ ಅಂತ ನೆನಪಿಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.